ಕಳೆದ 18 ವರ್ಷಗಳಿಂದ ನಾಡು ನುಡಿ ನೆಲ ಜಲದ ವಿಚಾರದಲ್ಲಿ ಎಲ್ಲ ನಮ್ಮ ಸಂಘ, ಕನ್ನಡ ಸಂಘಟನಾ ಪರವಾಗಿ ಜೊತೆಗೂಡಿ ಕರ್ನಾಟಕ ವೀರಕೇಸರಿ ಪಡೆಯನ್ನ ಒಂದು ರಾಜ್ಯದಿಂದ ನಾಡು ನುಡಿ ನೆಲ ಜಲದ ವಿಚಾರದಲ್ಲಿ ಅನ್ಯಾಯ ಆದಂತ ಸಂದರ್ಭದಲ್ಲಿ ನಿರಂತರವಾಗಿ ಏನು ನಮ್ಮ ಕನ್ನಡ ಸೇನೆ, ಮೈಸೂರು ಕನ್ನಡ ವೇದಿಕೆ ಹಾಗೂ ಕನ್ನಡ ಸಂಘಟನೆಗಳ ನೇತೃತ್ವದಲ್ಲಿ ಸಹಕಾರದಿಂದ ಇವತ್ತು ಕರ್ನಾಟಕ ವೀರಕೇಸರಿ ಕಳೆದ 18 ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡಿಕೊಂಡು ಇವತ್ತು ಹೊಸ ವರ್ಷದ ಒಂದು ನೂತನ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ದೋ.
ಭಾಷೆ ವಿಚಾರ ಆಗ್ಬೋದು, ಕಾವೇರಿ ವಿಚಾರ ಆಗ್ಬೋದು, ಮಹದಾಯಿ ವಿಚಾರ ಆಗಿರ್ಬೋದು, ಮತ್ತೆ ಬೆಳಗಾವಿ ಗಡಿ ವಿಚಾರ ಆಗಿರ್ಬೋದು, ಇವೆಲ್ಲದರ ಬಗ್ಗೆ ನಿರಂತರವಾಗಿ ಆ ಸಂಘದ ಅಧ್ಯಕ್ಷರಂತಹ ಮಧುವನ ಚಂದ್ರು ಅವರ ನೇತೃತ್ವದಲ್ಲಿ ಅನೇಕ ಕಾರ್ಯಕರ್ತರು ಹೋರಾಟವನ್ನ ನಡೆಸ್ಕೊಂಡು.
ಕರ್ನಾಟಕ ವೀರಕೇಸರಿ ಪಡೆಯ ಅಧ್ಯಕ್ಷ ಆದಂತಹ ಶ್ರೀಯುತ ಮಧುವನ ಚಂದ್ರ ಅವರು ಕಳೆದ 18-19 ವರ್ಷಗಳಿಂದ ನೆಲ ಜಲ ಭಾಷೆ ಬಗ್ಗೆ ಹೋರಾಟಗಳನ್ನ ಮಾಡ್ಕೊಂಡು ಹಾಗೂ ಪ್ರತಿ ವರ್ಷ ಇದೇ 101 ಗಣಪತಿ ದೇವಸ್ಥಾನದಲ್ಲಿ ನಮ್ಮೆಲ್ಲ ಹೋರಾಟಗಾರನೆಲ್ಲ ಕರೆದು ನೂತನ ಕ್ಯಾಲೆಂಡರ್ ಅನ್ನು ವಿಶೇಷವಾಗಿ ಬಿಡುಗಡೆ ಮಾಡಿ ಜನಗಳಿಗೆ ಅತಿ ಅಮೂಲ್ಯವಾದದ್ದು ನೂತನ ಕ್ಯಾಲೆಂಡರ್. ಅವರ ದಿನಚರಿ ಏನಿದೆ ಅದನ್ನ ನೋಡ್ಕೊಳ್ಳಿಕ್ಕೆ ಒಂದು ಒಳ್ಳೆ ಕ್ಯಾಲೆಂಡರ್ ಅನ್ನ ಮಾಡಿ ಕನ್ನಡದ ಕ್ಯಾಲೆಂಡರ್ಗಳನ್ನೆಲ್ಲ ಕೊಡ್ತಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಮಧುವನ ಚಂದ್ರ ಅವರು ನಮ್ಮ ಯಾವುದೇ ಹೋರಾಟಗಳಲ್ಲಿ ನೆಲ ಜಲ ಭಾಷೆ ಬಗ್ಗೆ ನಮ್ಮ ಜೊತೆ ಎಲ್ಲ ಹೋರಾಟಗಳನ್ನ ಮಾಡಿ, ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಅವರೊಂದು ಕಚೇರಿಯನ್ನ ತೆರ್ಕೊಂಡು ಬಡವರಿಗೆ, ದಲಿತರಿಗೆ, ನೊಂದಂತವ್ರಿಗೆ ಪ್ರತಿಯೊಬ್ಬರಿಗೂ ಸಹ ಒಂದು BPL card ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ವಿಧವಾ ಪೆನ್ಷನ್ ಇರ್ಬೋದು, ಆ ರೀತಿ ಬಹಳ ಹತ್ತು ಹಲವಾರು ಜನಪ್ರಿಯ ಕಾರ್ಯಕ್ರಮಗಳು ಜನಗೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವರ ಈ ರೀತಿ ಪಯಣ ಹಿಂಗೆ ಮುಂದುವರಿಲಿ.